ಹಾಯ್ ಏಂಜಲ್ಸ್, ಎಲ್ಲ ಹೇಗಿದ್ದೀರಾ? ಹಾಯ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವರು ಎಲ್ಲೋ ಬಂದು ಯಾವುದೋ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ನಾನು ಇವತ್ತು ಬಂದಿರೋದೇ ಸ್ಟ್ರಾಬೆರಿ ಪಿಕ್ ಮಾಡೋಣ ಅಂತ. ಸೊ ವೀಕೆಂಡ್ ಗುಡ್ ಪ್ಲ್ಯಾನ್ ಅಂದರೆ ಅಡ್ವೆಂಚರ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹೇಗಿರುತ್ತೆ ಏನಿರುತ್ತೆ ಅಂತ ಹೇಳೋಣ, ನೋಡೋಣ ಬನ್ನಿ. ಸೊ ನಾವು ಫಸ್ಟ್ ಬಂದ ತಕ್ಷಣವೇ ಕ್ಯೂ ಅಲ್ಲಿ ನಿಂತ್ಕೊಂಡು ಸ್ಟ್ರಾಬೆರಿ ಪಿಕ್ ಮಾಡೋಕ್ಕೆ ಬಾಕ್ಸ್ ತೊಗೊಂಡ್ವಿ. ಬಾಕ್ಸ್ ತೊಗೊಂಡು ನಾವು ಹೋಗ್ತಿರೋದೇ ಸ್ಟ್ರಾಬೆರಿ ಪಿಕ್ ಮಾಡೋಕ್ಕಂತನಾ? ಇಲ್ಲ ಇಲ್ಲ, ಜಸ್ಟ್ ನೋಡೋಣ ಬನ್ನಿ ಏನಿರುತ್ತೆ ಅಂತ. ಇನ್ನೊಂದು ಏನಂತ ಹೇಳಿದ್ರೆ, ಯುರೋಪಲ್ಲಿ ಇರುವಂಥದ್ದು ಸಮಸ್ಯೆ ಏನಂತ ಹೇಳಿದ್ರೆ ಬಿಸಿಲು ಬರೋದೇ ತುಂಬ ರೇರು. ಆ ಬಿಸಿಲು ಬಂದರೆ ಅಂತೂ ಯುರೋಪ್ ಜನಗಳು ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ ಹೇಳಿದ್ರೆ ಅಷ್ಟು ಎಂಜಾಯ್ ಮಾಡ್ತಾರೆ. ಅದ್ರ ಜೊತೆ ನಾವು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ನೆಕ್ಸ್ಟ್ ನಾವು ಇಲ್ಲಿ ಬಂದಿರೋದೇ ಏನಪ್ಪ ಇವರು ಏನು ಹಣ್ಣು ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ, ಇಲ್ಲ ಇಲ್ಲ, ಇದೇನು ಅಂತ ಹೇಳಿದ್ರೆ ಬ್ಲ್ಯಾಕ್ ಕರೆಂಟ್ ಅಂತ ಹೇಳ್ತಾರೆ ಈ ಹಣ್ಣನ್ನ. ಈ ಹಣ್ಣಲ್ಲಿ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಹೆಲ್ತ್ ಬೆನಿಫಿಟ್ಸ್. ಬಟ್ ಈ ಬ್ಲ್ಯಾಕ್ ಕರೆಂಟ್ ಹಣ್ಣನ್ನು ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಪಿಕ್ಕಿಂಗ್. ಸೊ ನಾವು ಅದನ್ನು ಜಸ್ಟ್ ನೋಡಿದ್ವಿ ಹೇಗಿರುತ್ತೆ, ಹೇಗೆ ಟೇಸ್ಟ್ ಹೇಗಿರುತ್ತೆ ಅಂತ ನೋಡಿದ್ವಿ. ಸೊ ಮೇ ಬಿ ಇದು ನೆಕ್ಸ್ಟ್ ವೀಕಲ್ಲಿ ನಮಗೆ ಈ ಬ್ಲ್ಯಾಕ್ ಕರೆಂಟ್ದು ಪಿಕ್ಕಿಂಗ್ ಆಪ್ಷನ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾವು ನೆಕ್ಸ್ಟ್ ಹೋಗಿರೋದು ಸೊ ಇದೇ ಥರದ ಹಣ್ಣುಗಳನ್ನ ನೋಡ್ಕೊಂಡು ಹಿಂಗೆ ಮುಂದೆ ಮುಂದೆ ಹೋಗ್ತಾ ಇರುವಾಗ ಬೇಕಾದರೆ, ಸೊ ಇದು ಕೂಡ ಹಾಗೇನೆ ಬ್ಲ್ಯಾಕ್ ಕರೆಂಟು ಒಂದು ಗಿಡದಲ್ಲಿ ನೋಡ್ತಿದ್ರೆ ನನಗೆ ನೆನಪಾಗಿದ್ದೆ ಕಾಫಿ ತೋಟ. ಬಟ್ ಇದು ಕಾಫಿ ತೋಟ ಅಲ್ಲ, ಇದು ಬ್ಲ್ಯಾಕ್ ಕರೆಂಟ್ ಹಣ್ಣು. ಸೊ ನೆಕ್ಸ್ಟ್ ನಾವು ಬಂದಿದ್ದೆ ಸಾಲಲ್ಲಿ ಇದ್ದಿದ್ದೆ ಗೋಸ್ಬರಿ. ಗೋಸ್ಬರಿ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ ಹೆಂಗಿರುತ್ತೆ ಅಂತ. ಸೊ ಗೋಸ್ಬರಿಯಲ್ಲಿ ಎರಡು ಥರ ವೆರೈಟೀಸು, ತುಂಬ ಥರ ವೆರೈಟಿ ಇದೆ ಅಂತ ಹೇಳ್ತಾರೆ. ಬಟ್ ನಾನು ನೋಡಿರೋದು ರೆಡ್ ಆ್ಯಂಡ್ ಯೆಲ್ಲೋ. ಸೊ ಇವಾಗ ಇಲ್ಲಿ ಇರೋದು ಯೆಲ್ಲೋ. ಸೊ ಗೋಸ್ಬರಿನೂ ಕೂಡ ತುಂಬ ಜನ ಪಿಕ್ ಮಾಡ್ತಾಯಿದ್ರು, ಬಟ್ ನಾವು ಪಿಕ್ ಮಾಡೋಕ್ಕೆ ಹೋಗಿಲ್ಲ, ಹಣ್ಣು ಆಗಿಲ್ಲ, ಎಲ್ಲ ಕಾಯಿ ಇರೋದ್ರಿಂದ. ಸೊ ಒಂದೊಂದು ಗಿಡದಲ್ಲೂ ನೋಡ್ತಾ ಇದ್ರೆ ಆ ಬಿಸಿಲಿಗೂ ಆ ಹಣ್ಣಿಗೂ ಆಹಾ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ ಅಂತ ಹೇಳಿದ್ರೆ ಆ ತುಂಬ ನೋಡೋಕ್ಕೆ ಒಂದು ಆನಂದ. ಬಟ್ ಈ ಅಡ್ವೆಂಚರ್ಸ್ನ ತುಂಬ ಎಂಜಾಯ್ ಮಾಡೋದು ಯಾರು ಗೊತ್ತಾ? ದೊಡ್ಡವ್ರಿಗಿಂತ ಚಿಕ್ಕ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. strawberry picking ಅಂತ ಹೇಳಿದ್ರೆ ಮಕ್ಕಳು ಒಂದು ತುಂಬಾ ಸಂತೋಷ. ಯಾಕಂತ ಇಲ್ಲಿರೋ ಮಕ್ಕಳಿಗೆ ಈ ಆಪ್ಷನ್ ಸಿಗೋದೇ ತುಂಬ ರೇರು. ಸೊ ಅಂಥದ್ರಲ್ಲಿ ಈ ಸಮ್ಮರಲ್ಲಿ ಈ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಸ್ಟ್ರಾಬೆರಿ ಪಿಕ್ ಮಾಡೋದೇ ಒಂದು ಖುಷಿ. ಸೊ ಫೈನಲಿ ನಾವು ಸ್ಟ್ರಾಬೆರಿನ ಪಿಕ್ ಮಾಡ್ಕೊಂಡ್ವಿ, ಹಾಗೆಯೇ ಸ್ಟ್ರಾಬೆರಿನೂ ಕೂಡ ಕಲೆಕ್ಟ್ ಮಾಡ್ಕೊಂಡ್ವಿ. ಮತ್ತು ಆ ಮೋಡ ನೋಡ್ತಾ ಇದ್ರೆ ಅಂತೂ ನಮ್ಮ ಆಕಾಶ ತಲೆ ಮೇಲೆ ಬಂದು ಕೂತ್ಕೊಂಡಂಗಿತ್ತು, ಅಷ್ಟು ಎಂಜಾಯ್ ಮಾಡಿದ್ವಿ. ಫೈನಲಿ ಎಲ್ಲ ಆಗಿದ್ಮೇಲೆ ನಾವು ಐಸ್ ಕ್ರೀಮ್ ತಿಂದೇ ಇರೋಕ್ಕಾಗುತ್ತಾ? ಸೊ ಐಸ್ ಕ್ರೀಮ್ ತಿನ್ನೋಣ ಅಂತ ನಾವು ಇಲ್ಲಿ ಮೇಲೆ ಇರುವಂಥ ಒಂದು ಫಾರ್ಮ್ಗೆ ಹೋದ್ವಿ, ಐಸ್ ಕ್ರೀಮ್ ತಿಂದ್ವಿ. ಸೊ ಮೇ ಬಿ ನೆಕ್ಸ್ಟ್ ವೀಕಲ್ಲಿ ಕೂಡ ರೆಡ್ ಬರೀಸ್ ಮತ್ತು ಬ್ಲ್ಯಾಕ್ ಬರೀಸ್ ಕೂಡ ಪಿಕ್ಕಿಂಗ್ ಅವೈಲಬಿಲಿಟಿ ಇರುತ್ತೆ ಅನಿಸುತ್ತೆ. ಸೊ ನೋಡೋಣ. ಸೊ ನಮ್ಮದಂತೂ ಫೈನಲಿ ಆಯಿತು, ಇವಾಗ ಮನೆಗೆ ಹೋಗೋ ಸಮಯ ಬಂತು. ಸೊ ಶಾರ್ಟ್ ಅನ್ಪ್ಲ್ಯಾನಿಂಗ್ ಟ್ರಿಪ್ಪು ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. I hope angels ಇವತ್ತಿನ ವೀಡಿಯೋ ನೀವು ತುಂಬ ಇಷ್ಟಪಟ್ಟಿದ್ದೀರಿ ಅನಿಸುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.